ಶಕ್ತಿಮಾಲೆ ಇದು ಶಕ್ತಿಯುತ ಮಾಲೆ, ಭಕ್ತಿಯಿಂದ ಅರ್ಪಿಸುವ ದೈವಿಕ ಮಾಲೆ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ, ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ, ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು ಅಮ್ಮ ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಶುಕ್ರವಾರದಿಂದ ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದವರೆಗೆ. ಜನವರಿ ಇಪ್ಪತ್ತೈದು ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
ತವರು ಮರುವತ್ತೂರು.
OmSakthi.
ಆಧ್ಯಾತ್ಮಿಕದಲ್ಲಿ ಹಲವು ಕಷ್ಟಗಳೂ ಉಂಟು, ತೊಂದರೆಗಳೂ ಉಂಟು. ಅವೆಲ್ಲವನ್ನು ಮೀರಿಕೊಂಡು ಮೇಲೆ ಹೋದರೆ ನಿನಗೆ ಮುಕ್ತಿಯೂ ಉಂಟು. ಅದನ್ನು ಬಿಟ್ಟು ಬಿಟ್ಟು ಕೋಳಿ ಮರಿಗಳಿಗೆ ಆಸೆ ಪಡುವ ಹದ್ದಿನ ಹಾಗೆ ಬಂಧು ಬಾಂಧವ್ಯದ ಪ್ರೀತಿ ಕಾರಣವಾಗಿ ನೀನು ಆಗಾಗ ಕೆಳಗೆ ಇಳಿದರೆ ಪುನಃ ಕಷ್ಟಪಟ್ಟು ಮೇಲೆ ಹೋಗಬೇಕು. ನೆಲಕ್ಕೆ ಬಂದು ಬಿಟ್ಟು ಮೇಲೆ ಹೋಗಲು ಹದ್ದು ಎಷ್ಟು ಶ್ರಮ ಪಡುತ್ತದೆಯೋ ಅಷ್ಟರ ಮಟ್ಟಿಗೆ ನೀನು ಸಹ ಮೇಲೆ ಹೋಗುವುದಕ್ಕೆ ಅಧಿಕವಾಗಿ ಶಕ್ತಿಯನ್ನು ಖರ್ಚು ಮಾಡಬೇಕಾಗಿರುತ್ತದೆ. ಆ ಹದ್ದಿನ ಹಾಗೆ ಮೇಲೆ ಹೋಗಿ ಹಾರಾಡುವುದಕ್ಕೆ ಮಾತ್ರ ಪ್ರಯತ್ನವನ್ನು ಮಾಡು. ಆ ಹದ್ದಿನ ಹಾಗೆ ಕೋಳಿ ಮರಿಗಳಿಗೆ ಆಸೆಪಟ್ಟು ಕೆಳಗೆ ಬಾರದ ಹಾಗೆ ನೋಡಿಕೊ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.